ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಗೆಳೆಯರೇ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು Bigg Boss season 11 day number 80, 82ನೇ ದಿನ ಏನೇನಾಯಿತು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡೋಣ. ಯಾರು ಈ ವಾರ ಕ್ಯಾಪ್ಟನ್ ಆದರು, ಯಾರು ಉತ್ತಮ ಕೊಟ್ಟರು, ಯಾರಿಗೆ ಯಾರು ಕಳಪೆ ಕೊಟ್ಟರು, ಏನೇನಾಯಿತು, ಯಾವ್ಯಾವ ಟಾಸ್ಕ್ ಬಂತು ಕ್ಯಾಪ್ಟನ್ಸಿಗೆ ಅಂತ ಅಂದ್ಬಿಟ್ಟು ಅದರ ವಿಡಿಯೋ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಮಾತ್ರ ಈ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start the first number 1 point ಏನಾದರೆ, ಒಂದು ಯಾರು ಮಂಜು ಅವ್ರು ಬಂದ್ಬಿಟ್ಟು ನಿದ್ದೆ ಮಾಡ್ತಾ ಇರ್ತಾರೆ. ಅದಕ್ಕೆ ಕೋಳಿ ಕೂಗಿದೆ ಅದು ಬಿಗ್ ಬಾಸ್ ಕಡೆಯಿಂದ. ಬಟ್ ಅದಕ್ಕೆ ಮನೆ ಮಂದೆಲ್ಲ ಏನು ಶಿಕ್ಷೆ ಕೊಡ್ತಾರೆ ಅಂದರೆ, ಆ್ಯಕ್ಚುಲಿ ಗೋಲ್ಡ್ ಸುರೇಶ್ ಅವರಾಗಿದ್ರಲ್ಲ, ಅವರು ಆಕಸ್ಮಿಕ ಒಂದು ಕಾರಣದಿಂದ ಅವ್ರು ಹೊರಗಡೆ ಹೋಗ್ತಾರಲ್ಲ ಕ್ಯಾಪ್ಟನ್ ಆಗಿರೋದ್ರಿಂದ, ಅವ್ರು ಏನು ಆ ವಾರದಲ್ಲಿ ಏನು ಹೇಳ್ಬಿಟ್ಟು ಹೋಗಿದ್ರು ಅಂದರೆ, ಯಾರೇ ತಪ್ಪು ಮಾಡಿ ಸ್ವಿಮ್ಮಿಂಗ್ ಪೂಲ್ ತೊಳ್ಬೇಕು ಅಂತ ಅಂದ್ಬಿಟ್ಟು ಅದು ಒಂದು ಇದನ್ನ ಮನೆ ಮಂದಿ ಎಲ್ಲರೂ ಅದೇ ಒಂದು ಇದನ್ನ ಆ ಒಂದು ಶಿಕ್ಷೆನ ಫಾಲೋ ಮಾಡ್ತಾರೆ. ಅದೇ ಥರನೇ ಮಂಜು ಅವ್ರನ್ನ ಸಹ ಅವರು ಅದಕ್ಕೆ ಸ್ವಿಮ್ಮಿಂಗ್ ಪೂಲ್ ನುಂಗ್ತಾರೆ. ಅದಕ್ಕೆ ಆಮೇಲೆ ಹೇಳ್ತಾರೆ, ಯಾರೋ ಗೋಲ್ಡ್ ಮಾವ, ನೀನು ಹೇಳಿದ್ದೆಲ್ಲ ಶಿಕ್ಷೆದನ್ನ ನೋಡ್ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಇದಾಗಿತ್ತು. ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಕ್ಯಾಪ್ಟನ್ಸಿಗೆ ಆಟ ಬರುತ್ತೆ, ಒಂದು ಟಾಸ್ಕ್ ಬರುತ್ತೆ. ಅದೇನೆಂದರೆ, ಆಕ್ಟಿವಿಟಿ ರೂಮಲ್ಲಿ ಒಂದು ಟೇಬಲ್ ಮೇಲೆ ಒಂದು 10 ಕಲರ್, 10 ಕಲರ್ ಇರುತ್ತೆ ಟೇಬಲು. ಆ ಕೆಳಗಡೆ ಒಂದೊಂದು ಬಾಕ್ಸ್ ಅದೇ ಕಲರ್ ಇರುತ್ತೆ. ಅದನ್ನು ಆನ್ ಅಂಡ್ ಆಫ್ ಲೈಟ್ ಮಾಡ್ತಾರೆ ಯಾರು ಬಿಗ್ ಬಾಸ್. ಆ ಟೈಮಲ್ಲಿ ಅದನ್ನ ನೋಡ್ಕೊಬೇಕು ಯಾವುದೇ ಎಲ್ಲಿದೆ ಅಂದ್ಬಿಟ್ಟು ಅದನ್ನ ಇಟ್ಬಿಟ್ಟು ಗಂಟೆಯನ್ನು ಬಾರಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು ಟಾಸ್ಕ್ ರೀತಿ ಕೊಟ್ಟಿರ್ತಾರೆ. ಅದರಲ್ಲಿ ಯಾರು ಇದ್ದಿದ್ದು ಐಶ್ವರ್ಯಗೆ, ಭವ್ಯಗೆ, ಇವರಿಬ್ಬರಿಗೆ. ಅದರಲ್ಲಿ ಯಾರು ವಿನ್ ಆಗ್ತಾರೆ, ಅತಿ ಕಮ್ಮಿ ಸಮಯದಲ್ಲಿ ಯಾರು ಅದನ್ನ ಪೂರ್ಣಗೊಳಿಸ್ತಾರೆ ಅವರು ವಿನ್ ಆಗ್ತಾರೆ ಅಂತ ಬಂದಿತ್ತು. ಅದ್ರಲ್ಲಿ ಬಂದ್ಬಿಟ್ಟು ಭವ್ಯ ಅವರು ವಿನ್ ಆಗ್ತಾರೆ. ಎಷ್ಟು 2 ನಿಮಿಷ 49 ಸೆಕೆಂಡು, ಐಶ್ವರ್ಯ ಅವರು 3 ನಿಮಿಷ 36 ಸೆಕೆಂಡ್ ಏನೋ ಆಗಿರುತ್ತೆ. ಆ ರೀಸನ್ನಿಂದ ಯಾರು ಭವ್ಯ ಅವರು ವಿನ್ ಆಗ್ತಾರೆ. ಈ ವಾರದ ಕ್ಯಾಪ್ಟನ್ ಯಾರಾದರೂ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಯಾರಂತಂದ್ರೆ ಭವ್ಯ ಅವರು ಈ ವಾರದ ಕ್ಯಾಪ್ಟನ್ ಆದರು. ನೆಕ್ಸ್ಟ್ ಏನು ಲಕ್ಸುರಿ ಬಜೆಟ್ಗೆ ಟಾಸ್ಕ್ ಬರುತ್ತೆ, ಲಕ್ಸುರಿ ಟಾಸ್ಕ್ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ಯಾವುದು ಉತ್ತಮ ಕಳಪೆ. ನೆಕ್ಸ್ಟ್ ಉತ್ತಮ ಕಳಪೆ ಅನ್ನೋದು ಬರುತ್ತೆ. ಆ ಒಂದು ಉತ್ತಮ ಬಂದ್ಬಿಟ್ಟು ಯಾರಿಗೆ ಬಂತು, ಕಳಪೆ ಯಾರಿಗೆ ಬಂತು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಉತ್ತಮ ಯಾರಿಗೆ ಬಂತಂದರೆ ತ್ರಿವಿಕ್ರಮ್ ಅವ್ರಿಗೆ ಬರುತ್ತೆ. ಕಳಪೆ ಬಂದ್ಬಿಟ್ಟು ಚೈತ್ರ ಅವ್ರಿಗೆ ಬರುತ್ತೆ. ಸೂಕ್ತ ರೀಸನ್ ಕೊಟ್ಬಿಟ್ಟು ಅದು ಫುಲ್ ವಿಡಿಯೋ ಜಸ್ಟ್ ಮಾಡಿ ಸಿಗುತ್ತೆ. ನಾನು ಮೇನ್ ಮೇನ್ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೆಲ್ಲ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Tata, see you, bye.